ರಾಜ್ಯದಲ್ಲಿ ಮೇ ಏಳರಂದು ನಡೆಯಲಿರುವ ಎರಡನೇ ಹಂತದ ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗುವುದು ಎಂದು ಜಿಲ್ಲಾ ಮುಖ್ಯ ಚುನಾವಣಾ ಅಧಿಕಾರಿ ರಘುನಂದನ್ ಮೂರ್ತಿ ಹಾವೇರಿಯಲ್ಲಿಂದು ತಿಳಿಸಿದ್ದಾರೆ. ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಲಕ್ಷದ ತೊಂಬತ್ತೆರಡು ಸಾವಿರದ ಏಳುನೂರ ಎಪ್ಪತ್ನಾಲ್ಕು ಮತದಾರರು ನೋಂದಣಿ ಮಾಡಿಕೊಂಡಿದ್ದಾರೆ. ಒಂದು ಸಾವಿರದ ನೂರ ಅರವತ್ತೊಂದು ಮಂದಿ ಎಂಬತ್ತೈದು ವರ್ಷ ಮೇಲ್ಪಟ್ಟವರು, ಆರುನೂರ ಒಂಬತ್ತು ವಿಶೇಷಚೇತನರು ಮನೆಯಿಂದ ಮತ ಚಲಾಯಿಸಿದ್ದಾರೆ ಎಂದು ಮಾಹಿತಿ ನೀಡಿದರು. ಕ್ಷೇತ್ರದಲ್ಲಿ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡು ಮತಗಟ್ಟೆಗಳಿದ್ದು, ಮುನ್ನೂರ ಎಂಬತ್ನಾಲ್ಕು ಕೇಂದ್ರಗಳನ್ನು ಸೂಕ್ಷ್ಮ ಮತಗಟ್ಟೆಗಳೆಂದು ವಿಂಗಡಿಸಲಾಗಿದೆ. ಒಂದು ಸಾವಿರದ ಆರುನೂರ ಹದಿನಾಲ್ಕು ಮತಗಟ್ಟೆಗಳಲ್ಲಿ ನೇರ ಸಿಸಿಟಿವಿ ವೆಬ್ಕಾಸ್ಟಿಂಗ್ ಪ್ರಸಾರ ಮಾಡಲಾಗುವುದು. ರಾಜ್ಯ ಮತ್ತು ಕೇರಳದ ಎರಡು ಸಾವಿರದ ಐದುನೂರ ಇಪ್ಪತ್ತೈದು ಸಿಬ್ಬಂದಿಯನ್ನು ಭದ್ರತೆಗೆ ನಿಯೋಜಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಅಂತ ಐಡೆಂಟಿಫೈ ಮಾಡಿದೀವಿ. ಅದಕ್ಕೆ ಅಲ್ಲಿ ಸ್ಪೆಷಲ್ ಆಗಿ ಇನ್ನೊಬ್ರು ಮೈಕ್ರೋ ಅಬ್ಸರ್ವರ್ ಅಂತ ಇರ್ತಾರೆ. ಮುನ್ನೂರ ಎಂಬತ್ನಾಲ್ಕು ಮತಗಟ್ಟೆಗಳಲ್ಲಿ ಮೈಕ್ರೋ ಅಬ್ಸರ್ವರ್ಸ್ ಇರ್ತಾರೆ. ಅದೇ ರೀತಿ web casting C C T V ಅಲ್ಲಿ ಇನ್ಸ್ಟಾಲ್ ಮಾಡಿಬಿಟ್ಟು ಅಲ್ಲಿ ಏನು ಫೀಡ್ ಇದೆ ಅದು ನೇರವಾಗಿ ಇಲ್ಲಿ ಆರ್ ಒ ಚೇಂಬರ್ಗೆ ನಮ್ಮ ಟಿ ವಿಲೇ ಕಂಡು ಬರುತ್ತೆ. ಆ ರೀತಿ ಸಾವಿರದ ಆರುನೂರ ಹದಿನಾಲ್ಕು ಮತ ಮತಗಟ್ಟೆಗಳದು ನಮಗೆ ನೇರವಾಗಿ ಇಲ್ಲಿ ಫೀಡ್ ಬರ್ತಾ ಇರುತ್ತೆ ಅವತ್ತು ಮತದಾನ ನಡಿಬೇಕಾದ್ರೆ. ಫೋರ್ಸ್ ಡಿಪ್ಲಾಯ್ಮೆಂಟ್ಗೆ ಬಂದಾಗ ಹಾವೇರಿದು ಒಟ್ಟು ಎರಡು ಸಾವಿರದ ಐನೂರ ಇಪ್ಪತ್ತೈದು ಜನ ಹೋಮ್ ಗಾರ್ಡ್ಸು, ಫಾರೆಸ್ಟ್ ಗಾರ್ಡ್ಸು ಮತ್ತು ಪೊಲೀಸ್ ಅವ್ರನ್ನ ಒಳಗೊಂಡಂತೆ ಈ ಕಾರ್ಯದಲ್ಲಿ ಕಾರ್ಯಾಚರಣೆ ಮಾಡ್ತಾರೆ. ಗದಗದಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತು ಇರ್ತಾರೆ. ಅದೇ ರೀತಿ ಕೇರಳದಿಂದ ಮೂರು ಕಂಪನಿಗಳು ಹಾವೇರಿಗೂ ಬಂದಿದೆ, ಗದಗನು ಮೂರು. ಈ ರೀತಿ ಆರು ಕಂಪನಿಗಳು ಕೇರಳದಿಂದ ಹತ್ತು ಹಾವೇರಿ ಮತಕ್ಷೇತ್ರಕ್ಕೆ ಬಂದಿರ್ತಾರೆ.